ಪ್ರತಿಯೊಬ್ಬ ಸಮಾಜದ ಕಟ್ಟಕಡೆಯ ವ್ಯಕ್ತಿ ಇದ್ದಲ್ಲಿ ಸರ್ಕಾರ ಬರಬೇಕು. ಯಾವುದೇ ಇಲಾಖೆಗಳಿಗೆ ಚಿಕ್ಕ ಪುಟ್ಟ ಸಮಸ್ಯೆಗಳಿಗಾಗಿ ಗ್ರಾಮೀಣ ಪ್ರದೇಶದ ನಾಗರಿಕರು ಅಲಿಯೋದು ನಿಲ್ಲಬೇಕು. ಈ ಸದುದ್ದೇಶವನ್ನ ಇಟ್ಟುಕೊಂಡು ಸರ್ಕಾರ ಜಿಲ್ಲಾಧಿಕಾರಿಗಳ ನಡೆ ಹಳ್ಳಿಗಳ ಕಡೆ ಕಾರ್ಯಕ್ರಮವನ್ನು ಆಯೋಜಿಸಿದೆ ಎಂದು ತಹಶೀಲ್ದಾರ್ ಪ್ರವೀಣ್ ಹುಚ್ಚಣ್ಣನವರ್ ಹೇಳಿದರು.
ಅಂಕೋಲ ವಂದಿಗೆ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಹೊಸಗದ್ದೆ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ನಡೆದ ಜಿಲ್ಲಾಧಿಕಾರಿಗಳ ನಡೆ ಹಳ್ಳಿಗಳ ಕಡೆ ಕಾರ್ಯಕ್ರಮದಲ್ಲಿ ಅಧ್ಯಕ್ಷತೆ ವಹಿಸಿ ಸಾರ್ವಜನಿಕರ ಅಹವಾಲು ಸ್ವೀಕರಿಸಿ ಸಮರ್ಪಕವಾದ ಉತ್ತರ ನೀಡಿ ಮಾತನಾಡಿ, ಗ್ರಾಮೀಣ ಪ್ರದೇಶದಲ್ಲಿಯ ನಾಗರಿಕರು ತಮ್ಮ ಕೆಲಸ ಕಾರ್ಯಗಳಿಗಾಗಿ ಈ ಹಿಂದೆ ಕಚೇರಿಯಲ್ಲಿ ಅಲೆಯುತ್ತಿದ್ದರು. ವಿವಿಧ ಅನುಕೂಲಗಳು ಮತ್ತು ಸರ್ಕಾರದ ಸೌಲಭ್ಯಗಳ ಮಾಹಿತಿ ಒದಗಿಸಲು ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಜಿಲ್ಲಾಧಿಕಾರಿಗಳು ಪ್ರತಿಯೊಂದು ತಾಲೂಕುಗಳಿಗೂ ಏಕಕಾಲದಲ್ಲಿ ಬರಲು ಸಾಧ್ಯವಾಗದೇ ಇರೋದ್ರಿಂದ ತಾಲೂಕಾ ಮಟ್ಟದಲ್ಲಿ ಅವರ ಪ್ರತಿನಿಧಿಗಳಾಗಿ ನಾವು ಮತ್ತು ತಾಲೂಕಾ ಮಟ್ಟದ ಅಧಿಕಾರಿಗಳು ಬಂದಿರುತ್ತೇವೆ. ಜನರ ಸಮಸ್ಯೆ ತಾಲೂಕಾ ಮಟ್ಟದಲ್ಲಿ ಸಾಧ್ಯವಾದಷ್ಟು ಬಗೆಹರಿಸುವ ಪ್ರಯತ್ನ ಮಾಡಿ ಜಿಲ್ಲಾಧಿಕಾರಿಗಳ ಮಟ್ಟದಲ್ಲಿ ಬಗೆಹರಿಸಬೇಕಾದ ಸಮಸ್ಯೆಗಳನ್ನು ಜಿಲ್ಲಾಧಿಕಾರಿಗಳಿಗೆ ತಲುಪಿಸುವ ವ್ಯವಸ್ಥೆ ಮಾಡ್ತೇವೆ ಎಂದರು.
ಇಲ್ಲಿ ತುರ್ತಾಗಿ ಇದ್ದಂಥ ಅಧಿಕಾರಿಗಳು ಸೇರಿಕೊಂಡು ಸಮಸ್ಯೆ ಬಗೆಹರಿಸೋದು ಇಲ್ಲೇ ಬಗೆಹರಿಸ್ತೇವೆ. ಇಲ್ಲ ಅಂದರೆ ನಮ್ಮ ಮಟ್ಟದಲ್ಲಿ ಅಂದರೆ ಮೇಲಿನ ಮಟ್ಟದಲ್ಲಿ ಒಯ್ದು ಅದಕ್ಕೊಂದು ಪರಿಹಾರ ಕಂಡುಹಿಡಿಯಲಿಕ್ಕೆ ವ್ಯವಸ್ಥೆ ಮಾಡ್ತೇವೆ. ಯಾವುದೇ ಹರಕೆ ಕೊಟ್ಟು ಸುಮ್ಮನೆ ನಾವು ಬಂದು ಇದು ಮಾಡೋಲ್ಲ, ಅದನ್ನು ತಮಗೆ ನಾನೊಂದು ಒಂದು ಖಾತ್ರಿ ಪಡಿಸ್ತೇನೆ. ಇದರಲ್ಲಿ ಈ ಯೋಜನೆ ಏನಂತಂದರೆ, ಯಾಕಂದ್ರೆ ಸರ್ಕಾರ ಯಾವುದೇ ತಮ್ಮದೇನು ಅಹವಾಲು ಇತ್ತಂದರೆ ನಾವೆಲ್ಲ ತಾಲೂಕು ಮಟ್ಟ ಅಧಿಕಾರಿಗಳಿದ್ದೇವೆ, ಕೊಡಿ. ನಮ್ಮ ನಮ್ಮ ಹಂತದಲ್ಲಿ ಏನಾಗುತ್ತೆ ಅದನ್ನು ನಾವು ಇವತ್ತು ಬಗೆಹರಿಸಲಿಕ್ಕೆ ನೋಡ್ತೇವೆ. ಕೆಲವೊಂದಿಷ್ಟು ಕಾನೂನು ಚೌಕಟ್ಟಿನಲ್ಲಿ ಬರೋದಿಲ್ಲ, ಅದನ್ನು ಬರಲಿಕ್ಕೆ ನಮಗೆ ಮಾಡ್ಲಿಕ್ಕೆ ಆಗೋದಿಲ್ಲ ಕಾನೂನು ಚೌಕಟ್ಟಿನಲ್ಲಿ.
ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಪುಷ್ಪಲತಾ ನಾಯಕ್ ಮಾತನಾಡಿ, ನಮಗೆ ಜಿಲ್ಲಾಧಿಕಾರಿಗಳೇ ಈ ಸಭೆಯಲ್ಲಿ ಭಾಗವಹಿಸಬೇಕು ಎನ್ನುವುದಿತ್ತು. ಆದರೆ ಅನಿವಾರ್ಯ ಕಾರಣಗಳಿಂದ ಅವರು ಬರದೇ ಇರೋದ್ರಿಂದ ತಹಶೀಲ್ದಾರರಿಗೆ ನಮ್ಮ ಸಮಸ್ಯೆಗಳನ್ನ ತಿಳಿಸೋಣ ಎಂದರು. ವೇದಿಕೆಯಲ್ಲಿ ಕ್ಷೇತ್ರ ಶಿಕ್ಷಣಾಧಿಕಾರಿ ಮಂಗಳಲಕ್ಷ್ಮಿ ಪಾಟೀಲ್, ತಾಲೂಕ್ ಪಂಚಾಯತ್ ಸಹಾಯಕ ನಿರ್ದೇಶಕ ಸುನಿಲ್ ಎಂ, ತಾಲೂಕಾ ಆರೋಗ್ಯಾಧಿಕಾರಿ ನಿತಿನ್ ಹೊಸ್ಮಳೇಕರ್, ಗ್ರಾಮ ಪಂಚಾಯತ್ ಉಪಾಧ್ಯಕ್ಷ ಸತೀಶ್ ನಾಯ್ಕ್, ಸಹಾಯಕ ಕೃಷಿ ನಿರ್ದೇಶಕ ಶ್ರೀಧರ್ ನಾಯ್ಕ್, ಗ್ರಾಮೀಣ ಕುಡಿಯುವ ನೀರು ಇಲಾಖೆಯ ಎಂಜಿನಿಯರ್ ವಿಎಸ್ ಬಾಲಚಂದ್ರ ಸೇರಿದಂತೆ ಇತರ ಅಧಿಕಾರಿಗಳು ಉಪಸ್ಥಿತರಿದ್ದರು. ಸಾರ್ವಜನಿಕರು ತಮ್ಮ ಸಮಸ್ಯೆಗಳನ್ನು ತಹಶೀಲ್ದಾರರಿಗೆ ತಿಳಿಸಿದರು. ವಂದಿಗೆ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಗಿರೀಶ್ ನಾಯಕ್ ಸ್ವಾಗತಿಸಿದರು. ತಾಲೂಕಾ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷ ಜಗದೀಶ್ ನಾಯಕ್ ನಿರ್ವಹಿಸಿದರು. ಒಟ್ಟು ಇಪ್ಪತ್ತೆಂಟು ಪ್ರಕರಣಗಳು ಬಂದಿದ್ದು, ಕಂದಾಯ ಇಲಾಖೆ ಹದಿನಾಲ್ಕು, ತಾಲೂಕ್ ಪಂಚಾಯತ್ ಎಂಟು, ಕೃಷಿ ಇಲಾಖೆ ಒಂದು, ಅರಣ್ಯ ಇಲಾಖೆ ಒಂದು, ಸಮಾಜ ಕಲ್ಯಾಣ ಒಂದು, ಸರ್ವೆ ಇಲಾಖೆ ಒಂದು, ಲೋಕೋಪಯೋಗಿ ಇಲಾಖೆ ಒಂದು, ಜಿಲ್ಲಾ ಪಂಚಾಯತ್ ಎಂಜಿನಿಯರಿಂಗ್ ವಿಭಾಗ ಒಂದು. ಒಟ್ಟು ಇಪ್ಪತ್ತೆಂಟು ಪ್ರಕರಣಗಳಲ್ಲಿ ಹತ್ತು ಪ್ರಕರಣಗಳು ವಿಲೆಯಾಗಿ ಬಾಕಿ ಹದಿನೆಂಟು ಪ್ರಕರಣಗಳು ಉಳಿದು ಸಂಬಂಧಿಸಿದ ಇಲಾಖೆಯವರಿಗೆ ತಲುಪಿಸಲಾಯಿತು.
ಅಂಕೋಲ ಬೊಬ್ರುವಾಡ ಗ್ರಾಮ ಪಂಚಾಯತ್ ನದಿ ಭಾಗದ ಹತ್ತಿರ ಕಾರ್ಲ್ಯಾಂಡ್ ಪುನರುಜ್ಜೀವನ ಕಾಮಗಾರಿಯನ್ನ ಸರ್ಕಾರ ಮಂಜೂರಿ ಮಾಡಿದ್ದು, ಈ ಯೋಜನೆ ನಿರ್ಮಾಣವಾಗೋದ್ರಿಂದ ಸುತ್ತಮುತ್ತಲಿನ ಕೃಷಿಕರ ಬದುಕು ಹಸನಾಗಲಿದ್ದು, ಈ ಯೋಜನೆಯಿಂದ ಯಾರಿಗೂ ತೊಂದರೆಯಾಗಲಾರದು ಎಂದು ಬೆಳಂಬಾರ, ಶೆಟಗೇರಿ, ವಂದಿಗೆ ಗ್ರಾಮ ಪಂಚಾಯತ್ ಅಧ್ಯಕ್ಷರುಗಳು ಮತ್ತು ಸಾರ್ವಜನಿಕರು ತಿಳಿಸಿದರು.
ಅಂಕೋಲಾ ಬೊಬ್ರುವಾಡ ಗ್ರಾಮ ಪಂಚಾಯತ್ ಮುದ್ರಾಣಿ ಸೇತುವೆ ಹತ್ತಿರ ಸಭೆ ಸೇರಿ ಸಾರ್ವಜನಿಕರು ಚರ್ಚಿಸಿ ಯಾವುದೇ ಕಾರಣಕ್ಕೂ ಈ ಯೋಜನೆ ನಿಲ್ಲಬಾರದು. ಈ ಯೋಜನೆಯಿಂದ ಐದುನೂರಕ್ಕೂ ಹೆಚ್ಚು ಎಕರೆ ಕೃಷಿ ಭೂಮಿಗೆ ಸಿಹಿ ನೀರು ದೊರೆಯಲಿದೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಯೋಜನೆಯನ್ನ ಉದ್ದೇಶಿಸಿ ಬೆಳಂಬಾರ ಗ್ರಾಮ ಪಂಚಾಯತ್ ಅಧ್ಯಕ್ಷ ನಾರಾಯಣ್ ಮಡಿವಾಳ್ ಮಾತನಾಡಿ, ನಾವು ಕಳೆದ ಹಲವಾರು ವರ್ಷಗಳಿಂದ ಇಲ್ಲಿನ ಪರಿಸ್ಥಿತಿಯನ್ನ ನೋಡುತ್ತಾ ಬಂದಿದ್ದೇವೆ. ನಾವು ಎಷ್ಟು ದಿನ ಬದುಕುತ್ತೇವೋ ತಿಳಿದಿಲ್ಲ. ಆದರೆ ಮುಂದಿನ ಜನಾಂಗಕ್ಕೆ ಈ ಯೋಜನೆ ಸಹಕಾರಿಯಾಗಲಿದೆ. ಒಂದು ಕಡೆಯಲ್ಲಿ ಉಪ್ಪು ನೀರು, ಇನ್ನೊಂದು ಕಡೆಯಲ್ಲಿ ಬಂಡೆಗಲ್ಲುಗಳು. ಎಲ್ಲಿ ಬಾವಿ ತೋಡಿದ್ರೂ ಉಪ್ಪು ನೀರು ಬರುತ್ತದೆ. ಇದರಿಂದ ಮುಕ್ತಿ ದೊರೆಯಬೇಕೆಂದ್ರೆ ಈ ಯೋಜನೆ ಅತ್ಯಂತ ಅಗತ್ಯ. ಕಿಂಡಿ ಅಣೆಕಟ್ಟು ಎಂದ ತಕ್ಷಣ ಕೆಲವರಲ್ಲಿ ತಪ್ಪು ಅಭಿಪ್ರಾಯವಿದೆ. ಕೇವಲ ಬೇಸಿಗೆಯಲ್ಲಿ ಮಾತ್ರ ಸಿಹಿ ನೀರು ನಿಲ್ಲಿಸುವ ಯೋಜನೆ ಇದಾಗಿದ್ದು, ಸಾರ್ವಜನಿಕರಿಗೆ ಇದರಿಂದ ಬಹಳ ಅನುಕೂಲವಾಗಲಿದೆ. ಸರ್ಕಾರ ಈ ಯೋಜನೆಯನ್ನ ತಕ್ಷಣ ಪ್ರಾರಂಭಿಸಬೇಕು ಎಂದರು.
ಮುಂದಿನ ಜನ ಪೀಳಿಗೆಗೆ ಅನುಕೂಲ ಆಗ್ತದೆ. ಸಿಹಿ ನೀರಾದ್ರೆ ಮನುಷ್ಯನ ಕಷ್ಟ. ಎಲ್ಲ ಬಾವಿ ತೋಡಿ ಉಪ್ಪು ನೀರು, ಈ ಮುಡ್ಡಾಣಿ ಸೈಡ್ ಉಪ್ಪು ತೆಗೆದ್ರೆ ಉಪ್ಪು ನೀರು, ಮೇಲ್ ಸೈಡ್ ತೆಗೆದ್ರೆ ಕಲ್ಲು. ಈ ರೀತಿ ಸಮಸ್ಯೆ ನಮಗಿದೆ, ಬೆಳಂಬಾರ್ದವ್ರಿಗಿದೆ. ಅವರಿಗೆ ಅದರಿಂದ ಅರ್ಥ ಆಗ್ಲಿಲ್ಲ. ತೆಂಗಿನಕೆರೆಗಿದೆ ಪೂರ ನೋಡಿ, ಇವೆಲ್ಲ ಬಯಲು ಎಂತೆಂತ ಬೆಳೆ ಬೆಳೆಸೋದು ಉಪ್ಪು ನೀರು ನಂಬ್ಕೊಂಡು.
ಈ ತೆಂಗಿನಕೇರಿ ತೆಂಗಿನಕೇರಿಯಲ್ಲಿ ನಿಮ್ಮ ಅಷ್ಟು ಅಷ್ಟು ಆಳ ತೆಗೆದು ಬಿಟ್ರೆ ಸೌಳು ನೀರು ಬರ್ತದೆ.
ಆ ಉಳ್ಳಾಗಡ್ಡಿ ಬೆಳೆಸಿದ್ರು ಎಲ್ಲ ಹೋಯ್ತು. ದಯಮಾಡಿ ಸರ್ಕಾರಕ್ಕೂ ನಾವು ಹೇಳ್ತೇವೆ, ನಿಮ್ಗೆಲ್ಲ ನಾವು ವಿನಂತಿ ಮಾಡೋದಿಷ್ಟೇ, ಇದು ಆಗಲೇಬೇಕು, ಜನರ ಒತ್ತಾಯ ಇದು.
ಸೌಳು ನೀರು
ಉಳಿಸುವ ಮಹತ್ವದ ಯೋಜನೆ ಇದಾಗಿದೆ. ಸಾರ್ವಜನಿಕರಿಗೆ ಅನುಕೂಲವಾಗುವ ಈ ಯೋಜನೆ ನಿರ್ಮಾಣವಾಗುವುದರಿಂದ ಎಲ್ಲರಿಗೂ ಅನುಕೂಲವಾಗಲಿದೆ. ಸುತ್ತಮುತ್ತಲಿನ ಗ್ರಾಮ ಪಂಚಾಯತ್ಗಳ ಅಭಿಪ್ರಾಯವನ್ನ ಕ್ರೋಢೀಕರಿಸಿ ಈ ಯೋಜನೆಯನ್ನ ಸರ್ಕಾರ ಅನುಷ್ಠಾನಗೊಳಿಸಿದ್ದು, ಈ ಯೋಜನೆ ಸಾಧಕ ಬಾಧಕಗಳನ್ನ ವಿಚಾರಿಸಿಯೇ ಸರ್ಕಾರ ನಾಲ್ಕು ಕೋಟಿ ಎಪ್ಪತ್ತೈದು ಲಕ್ಷ ಅನುದಾನವನ್ನ ನೀಡಿದೆ. ಈ ಯೋಜನೆ ಅವಶ್ಯವಾಗಿ ಆಗಲೇಬೇಕು ಎಂದರು.
ಜಾಸ್ತಿ ಆಗ್ತಿದೆ. ಸಿಹಿ ನೀರನ್ನ ಇದ್ ಮಾಡ್ಬೇಕಂತ ಹೇಳಿ ಇದ್ ಮಾಡ್ತಾರೆ.
ಇಲ್ಲಿಂದ ಕೇಳ್ಕೊಂಡು ಹೋಗೋದು ಮತ್ತೊಂದು ಮನೆ ಮಾಡ್ತಾರೆ ಅಂತ ಜನ ಇದ್ದಾರೆ.
ತಡೆಗೋಡೆ ಮಾಡೋದ್ರಿಂದ ಸಿಹಿ ನೀರು ಇಲ್ಲಿ ಈ ಕಡೆ ಇರುತ್ತೆ, ಉಪ್ಪು ನೀರು ಮಾತ್ರ ಇದಾಗುದಿಲ್ಲ. ಎಲ್ಲ ಉಪ್ಪು ನೀರು ಬಂದು ಎಲ್ಲ ನಾವು ಏನು ಚೆಕ್ ಡ್ಯಾಮ್ ಮಾಡ್ಲಿ, ತಡೆಗೋಡೆ ಮಾಡ್ಲಿ, ಯಾವುದೇ ಇದ್ ಮಾಡ್ಲಿ, ಎಲ್ಲ ಹಾಳಾಗ್ತಾ ಇದೆ, ಬೆಳೆ ಹಾಳಾಗ್ತಾ ಇದೆ, ಹುಲ್ಲು ಸಹ ಸರಿಯಾಗಿ ಹುಟ್ಟುತ್ತಾ ಇಲ್ಲ, ನಷ್ಟನೇ ಜಾಸ್ತಿ ಇದೆ. ತಡೆಗೋಡೆ ಮಾಡುವ ಉದ್ದೇಶ ಅಂದ್ರೆ ಸಿಹಿ ನೀರನ್ನ ಪ್ರೊಟೆಕ್ಷನ್ ಮಾಡ್ಕೊಳ್ಳಿಕ್ಕೆ ನಾವು ಉಪ್ಪು ನೀರು ಬಂದು ಅದಕ್ಕೆ ಮಿಕ್ಸ್ ಆಗಿ, ಯಾಕಂದ್ರೆ ನಮ್ಮ ಒಂದಿಗೆ ಪಂಚಾಯತಿ ಒಂದಿಗೆ ಗ್ರಾಮದಲ್ಲಂತೂ ಓಪನ್ ವೆಲ್ ಮಾಡ್ಲಿಕ್ಕೆ ಆಗುದಿಲ್ಲ, ಕೊಳವೆ ಬಾವಿನೂ ಸಹ ಮಾಡ್ಲಿಕ್ಕೆ ಆಗುದಿಲ್ಲ. ಸ್ವಲ್ಪ ಆಳದಲ್ಲಿ ಹೋದ್ರೂ ಸಹ ಉಪ್ಪು ನೀರೇ ಬರುತ್ತೆ. ಈ ತಡೆಗೋಡೆ ಮಾಡುವುದರಿಂದ ಸಿಹಿ ನೀರನ್ನ ನಾವು ಇದು ಮಾಡ್ಕೊಳ್ಬೋದು. ನೀರಿನ ಲಾಭನೇ ಇದರಿಂದ ಜಾಸ್ತಿ ಇದೆ. ಈ ತಡೆಗೋಡೆ ಮಾಡೋದ್ರಿಂದ ಲಾಭ.
ಶೆಟಗೇರಿ ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಸವಿತಾ ನಾಯ್ಕ್ ಮಾತನಾಡಿ, ಇಂತಹ ಯೋಜನೆಯನ್ನ ಜನರಿಗಾಗಿ ಸರ್ಕಾರ ನೀಡಿದ್ದು, ಇಲ್ಲಿಯ ನಾಗರಿಕರ ಬವಣೆ ನೀಗಿಸೋದಕ್ಕಾಗಿ ನಾಲ್ಕು ಕೋಟಿ ಎಪ್ಪತ್ತೈದು ಲಕ್ಷ ಅನುದಾನವನ್ನ ನೀಡಿದೆ. ಈ ಯೋಜನೆಯಿಂದ ಯಾರಿಗೂ ತೊಂದರೆಯಾಗಲಾರದು. ಸಿಹಿ ನೀರನ್ನ ಬೇಸಿಗೆಯಲ್ಲಿ ನಿಲ್ಲಿಸೋದ್ರಿಂದ ಇಲ್ಲಿಯ ಉಪ್ಪು ನೀರಿನಿಂದ ಪಾಳು ಬಿದ್ದ ಕೃಷಿ ಭೂಮಿ ಹಸನಾಗುವುದು. ಸಾರ್ವಜನಿಕರ ಅನುಕೂಲಕ್ಕಾಗಿ ಈ ಯೋಜನೆ ಅಗತ್ಯ ಎಂದರು.
ಅನುಕೂಲ ಕೃಷಿ ಕೃಷಿ ಮಾಡೋದರಿಂದ ನಮ್ಗೆ ನೀರಿಗೂ ಸೊ ತೊಂದರೆ ಆಗ್ತಾ ಇದೆ. ನಮಗೆ ಪಂಚಾಯತ್ನಿಂದ ಟ್ಯಾಂಕರ್ನಿಂದ ನೀರನ್ನು ಸರಿಯಾಗಿ ಪೂರೈಕೆ ಮಾಡೋಕ್ಕಾಗ್ತಾ ಇಲ್ಲ.
ಎಲ್ಲ ನಮ್ಮ ಪಂಚಾಯತ್ ವ್ಯಾಪ್ತಿಯಲ್ಲಿರುವ ಎಲ್ಲ ಜನರಿಗೂ ಈ ಸಿಹಿ ನೀರು ಮಾಡೋದರಿಂದ ತುಂಬ ಅನುಕೂಲ.
ಹಿರಿಯರಾದ ಮಾದೇವ್ ಮಾಸ್ತರ್ ಮಾತನಾಡಿ, ಈ ಯೋಜನೆಯಿಂದ ಯಾರಿಗೆ ಸಮಸ್ಯೆಯಾದರೂ ನಿಮ್ಮ ಜೊತೆ ನಾವಿದ್ದೇವೆ. ಯಾರದೋ ಹಿತಾಸಕ್ತಿಗೋಸ್ಕರ ಇಂತಹ ಮಹತ್ವದ ಯೋಜನೆಯನ್ನ ವಿರೋಧಿಸೋದು ಸರಿಯಲ್ಲ. ಯೋಜನೆಯಿಂದ ಯಾರಿಗಾದರೂ ಬಾಧಕಗಳಾದ್ರೆ ನಿಮ್ಮ ಜೊತೆ ನಾವು ಪ್ರಾಣ ಬಿಡ್ತೇವೆ. ಇಂತಹ ಯೋಜನೆ ಜನರಿಗೆ ಅತ್ಯಂತ ಅಗತ್ಯ ಎಂದರು.
ಎಡೆ ಕೊಡಬಾರ್ದು ಯಾರು ಅದೇ ಮುದ್ದಾಮ್ ಹಾಕಿ. ಇದು ಬೇಕಂತ ಹೇಳ್ಕೊಂಡು ಏನೋ ತಮ್ಮ ಹಿತಾಸಕ್ತಿಗೆ ಈ ಇವರಿಗೆ ಪ್ರಚೋದನೆ ಕೊಟ್ಟು ಈ ಕೆಲಸ ಮಾಡ್ತಾ ಇದ್ದಾರೆ.
ಇದೆಲ್ಲರಿಗೂ ಬೇಕಾದ, ಅವರಿಗೂ ಬೇಕಾದಿದೆ.
ಎಲ್ಲರಿಗೂ ಬೇಕಾದದ್ದು.
ಬೆಳಂಬಾರ್ ಗ್ರಾಮ ಪಂಚಾಯತ್ ಸದಸ್ಯ ಜಗದೀಶ್ ಖಾರ್ವಿ ಮಾತನಾಡಿ, ಈ ಯೋಜನೆಯ ಕುರಿತು ಕೆಲವರಲ್ಲಿ ತಪ್ಪು ಅಭಿಪ್ರಾಯವನ್ನ ಯಾರೋ ಮೂಡಿಸಿದ್ದಾರೆ, ಇದು ಸರಿಯಲ್ಲ. ಈ ಯೋಜನೆಯನ್ನ ವಿರೋಧಿಸಿದವರು ದಯವಿಟ್ಟು ಸಹಕರಿಸಿ ಎಂದರು. ಈ ಸಂದರ್ಭದಲ್ಲಿ ವಂದಿಗೆ ಗ್ರಾಮ ಪಂಚಾಯತ್ ಮಾಜಿ ಅಧ್ಯಕ್ಷ ನಾರಾಯಣ್ ನಾಯಕ್, ಹಾಲಿ ಸದಸ್ಯರಾದ ನಾಗಲತಾ ನಾಯಕ್, ನಾಗರಾಜ್ ನಾಯಕ್, ಶೆಟಗೇರಿ ಗ್ರಾಮ ಪಂಚಾಯತ್ ಸದಸ್ಯ ಲಕ್ಷ್ಮೀಧರ್ ನಾಯಕ್, ಬುದ್ದುಗೌಡ, ಗೋವಿಂದರಾಯ್ ಗೌಡ, ನಾಗೇಶ್ ನಾಯ್ಕ್, ಲಕ್ಷ್ಮಣ್ ನಾಯ್ಕ್, ಮಹೇಶ್ ನಾಯ್ಕ್, ತಿಮ್ಮಗೌಡ, ದಯಾನಾಯ್ಕ್, ಗಜು ನಾಯ್ಕ್, ಗಣಪತಿಗೌಡ, ನಾಗೇಂದ್ರ, ಪ್ರಕಾಶ್, ಅರವಿಂದ್, ವೆಂಕಟೇಶ್ ಗೌಡ, ರಾಮಚಂದ್ರಗೌಡ ಸೇರಿದಂತೆ ವಂದಿಗೆ, ಬೊಬ್ರುವಾಡ, ಶೆಟಗೇರಿ, ಬೆಳಂಬಾರ ಗ್ರಾಮ ಪಂಚಾಯತ್ ಸದಸ್ಯರು, ಸಾರ್ವಜನಿಕರು ಉಪಸ್ಥಿತರಿದ್ದರು.
ಯಲ್ಲಾಪುರ ಪಟ್ಟಣದ ಮಚ್ಚಿಗಲ್ಲಿಯಲ್ಲಿರುವ ಸರ್ಕಾರಿ ಉರ್ದು ಪ್ರಾಥಮಿಕ ಶಾಲೆ ಆವರಣದಲ್ಲಿ ಹಲವು ವರ್ಷಗಳಿಂದ ಎರಡು ಪಾಳು ಬಿದ್ದ ಕೊಠಡಿಗಳಿದ್ದು ಗಿಡಗಂಟಿಗಳು ಬೆಳೆದಿದ್ದಲ್ಲದೆ ಹಾವು ಚೇಳುಗಳ ವಾಸಸ್ಥಾನವಾದಂತಾಗಿದೆ. ಇತ್ತೀಚೆಗೆ ಪಾಳು ಬಿದ್ದ ಕೊಠಡಿಯೊಳಗೆ ಅನೈತಿಕ ಚಟುವಟಿಕೆಗಳು ನಡೆಯುವ ಬಗ್ಗೆ ಕೇಳಿ ಬರ್ತಿದೆ.
ಕಳೆದ ಇಪ್ಪತ್ತು ವರ್ಷಗಳ ಹಿಂದೆ ಉರ್ದು ಅಂಗನವಾಡಿಯಾಗಿ ಬಳಕೆಯಾಗುತ್ತಲಿದ್ದ ಕೊಠಡಿಗಳು ನಂತರದ ದಿನಗಳಲ್ಲಿ ಬಂದ್ ಮಾಡಲಾಗಿದ್ದು, ಕೊಠಡಿಯ ಕೆಲವು ಹೆಂಚುಗಳು ಮಂಗಮಾಯವಾಗಿ ಮಳೆಗಾಲದಲ್ಲಿ ನೀರೆಲ್ಲ ಒಳಸುರಿದು ಗಬ್ಬೆದ್ದು ನಾರುತ್ತದೆ. ಕೊಠಡಿಯ ಒಳಗೂ ಹೊರಗೂ ಬೃಹದಾಕಾರದಲ್ಲಿ ಗಿಡಗಂಟಿಗಳು ಬೆಳೆದು ನೋಡಲು ಭಯಾನಕವಾಗಿ ಕಂಡುಬರುತ್ತದೆ. ಶಾಲೆಯಲ್ಲಿ ಪುಟ್ಟ ಪುಟ್ಟ ಮಕ್ಕಳು ಓದುತ್ತಿದ್ದು, ಆಟದ ವೇಳೆ ತಮಗರಿವಿಲ್ಲದೆ ಈ ಸ್ಥಳದಲ್ಲಿ ಬಂದಾಗ ವಿಷಕಾರಿ ಹಾವು ಚೇಳುಗಳಿಂದ ಅಪಾಯವಾದ್ರೆ ಯಾರು ಹೊಣೆ ಎನ್ನುವುದು ಹಲವರ ಪ್ರಶ್ನೆಯಾಗಿದೆ. ಇರುವ ಅಲ್ಪ ಸ್ವಲ್ಪ ಸರ್ಕಾರಿ ಸ್ವತ್ತು ಈ ರೀತಿ ಪಾಳು ಬಿದ್ದು ಪ್ರಯೋಜನಕ್ಕೆ ಬಾರದೆ ವ್ಯರ್ಥವಾದ್ರೆ ಹೇಗೆ? ಇದರ ಸದ್ಬಳಕೆ ಮಾಡಿಕೊಂಡು ಪುಟ್ಟದಾದ ಮಕ್ಕಳ ಗ್ರಂಥಾಲಯ ಮಾಡಿದ್ರೆ ಸದ್ಬಳಕೆಯಾಗಲಿದೆ ಎನ್ನುವುದು ಪ್ರಜ್ಞಾವಂತ ನಾಗರಿಕರ ಅಭಿಪ್ರಾಯವಾಗಿದೆ. ಪಾಳುಬಿದ್ದ ಎರಡು ಕೊಠಡಿಗಳು ಹಲವು ವರ್ಷಗಳಿಂದ ಇದೇ ರೀತಿ ಇದ್ದು, ಮಕ್ಕಳು ಈ ಭಾಗಕ್ಕೆ ಹೋಗದಂತೆ ಎಚ್ಚರಿಕೆ ವಹಿಸಲಾಗಿದೆ. ಕೊಠಡಿಯ ಬಾಗಿಲು ಹಾಳಾಗಿರೋದು, ಹೆಂಚುಗಳು ಇಲ್ಲದಿರೋದು ಸಮಸ್ಯೆಗೆ ಕಾರಣವಾಗಿರಬಹುದಾಗಿದೆ. ಈ ಕುರಿತು ಇಲಾಖೆಯ ಮೇಲಾಧಿಕಾರಿಗಳ ಗಮನಕ್ಕೆ ತಂದು ಸಮಸ್ಯೆ ಬಗೆಹರಿಸಲಾಗುವುದು ಎಂದು ಶಾಲೆಯ ಸಹ ಶಿಕ್ಷಕ ಗಂಗಾಧರ್ ಪಟ್ಗಾರ್ ಹೇಳಿದರು.
ಜೋಯಿಡಾ ತಾಲೂಕಿನ ಉಳವಿಯಲ್ಲಿ ನಡೆದಿದ್ದ ಉತ್ತರ ಕನ್ನಡ ಜಿಲ್ಲಾ ಇಪ್ಪತ್ತೆರಡನೇ ಜಿಲ್ಲಾ ಕನ್ನಡ ಸಾಹಿತ್ಯ ಸಮ್ಮೇಳನದ ಜಮಾ ಖರ್ಚು ಮಂಡಿಸುವ ಸಭೆ ಜೊಯ್ಡಾದ ಕುಣಬಿ ಸಮಾಜ ಸಭಾಭವನದಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತಿನ ಜಿಲ್ಲಾಧ್ಯಕ್ಷ ಬಿಎನ್ ವಾಸರಿಯವರ ಅಧ್ಯಕ್ಷತೆಯಲ್ಲಿ ನಡೆಯಿತು.
ಸಮ್ಮೇಳನಕ್ಕೆ ಕೇಂದ್ರ ಕಸಾಪದಿಂದ ಬಂದ ಹಣ ಮತ್ತು ಸ್ಥಳೀಯವಾಗಿ ಸಂಗ್ರಹಿಸಿದ ಹಣದ ಒಟ್ಟು ಜಮಾ ಹಾಗೂ ಸಮ್ಮೇಳನಕ್ಕೆ ಆದ ಒಟ್ಟು ಖರ್ಚುಗಳ ಬಿಲ್ ಹಾಗೂ ವೋಚರ್ ಸಹಿತವಾಗಿ ಸಭೆಯ ಮುಂದಿಟ್ಟ ಕನ್ನಡ ಸಾಹಿತ್ಯ ಪರಿಷತ್ತಿನ ಜಿಲ್ಲಾ ಕಾರ್ಯದರ್ಶಿ ಪಿಆರ್ ನಾಯ್ಕ್, ಸಮ್ಮೇಳನದ ಒಟ್ಟು ವ್ಯವಹಾರವನ್ನ ಅತ್ಯಂತ ಪಾರದರ್ಶಕವಾಗಿ ಇಡಲಾಗಿದೆ. ಸಮ್ಮೇಳನಕ್ಕೆ ದಾನಿಗಳು ಕೊಟ್ಟ ಹಣ ಹಾಗೂ ಆಗಿರುವ ಖರ್ಚನ್ನ ಮುಕ್ತವಾಗಿ ಮಂಡಿಸಲಾಗುತ್ತಿದೆ ಎಂದರು. ಕೇಂದ್ರ ಕನ್ನಡ ಸಾಹಿತ್ಯ ಪರಿಷತ್ತಿನಿಂದ ಬಂದಿರುವ ಐದು ಲಕ್ಷ ರೂಪಾಯಿ ಹಾಗೂ ಸ್ಮರಣ ಸಂಚಿಕೆಗೆ ಬಂದ ಜಾಹೀರಾತು ಹಣ ಮತ್ತು ಸಮ್ಮೇಳನಕ್ಕೆ ನೀಡಿದ ದೇಣಿಗೆ ಹಣ ಸೇರಿ ಒಟ್ಟು ಎಂಟು ಲಕ್ಷದ ಮೂವತ್ನಾಲ್ಕು ಸಾವಿರ ರೂಪಾಯಿ ಜಮಾ ಆಗಿದೆ. ಸಮ್ಮೇಳನದ ವೇದಿಕೆ, ಧ್ವನಿವರ್ಧಕ, ಆಮಂತ್ರಣ ಪತ್ರಿಕೆ, ಸಮ್ಮೇಳನದಲ್ಲಿ ಭಾಗವಹಿಸಿದ ಅತಿಥಿಗಳಿಗೆ ಹಾಗೂ ಗೋಷ್ಠಿಗಳಲ್ಲಿ ಭಾಗವಹಿಸಿದ ಸಂಪನ್ಮೂಲ ವ್ಯಕ್ತಿಗಳಿಗೆ ನೀಡಿದ ಗೌರವಧನ, ಪ್ರಯಾಣ ವೆಚ್ಚ, ಮೆರವಣಿಗೆಯ ಕಲಾತಂಡ, ಸಾಂಸ್ಕೃತಿಕ ಕಾರ್ಯಕ್ರಮ, ಬ್ಯಾನರ್ ಹಾಗೂ ಕನ್ನಡದ ಬಾವುಟ, ಶಾಲುಗಳು ಸೇರಿದಂತೆ ಒಟ್ಟು ಎಂಟು ಲಕ್ಷದ ನಲವತ್ತೊಂಬತ್ತು ಸಾವಿರದ ಎರಡ್ನೂರ ಒಂಬತ್ತು ರೂಪಾಯಿ ಖರ್ಚು ಬಂದಿರುತ್ತದೆ ಎಂದು ತಿಳಿಸಿದರು. ಇದರ ಜೊತೆಗೆ ಉಳವಿ ದೇವಸ್ಥಾನ ಕಮಿಟಿಯವರು ಊಟ ಮತ್ತು ವಸತಿಯ ವ್ಯವಸ್ಥೆಯನ್ನ ಮಾಡಿಕೊಟ್ಟಿದ್ದಾರೆ ಹಾಗೂ ದಾಂಡೇಲಿಯ ಗೆಳೆಯರು ಸೇರಿ ಆಗಮಿಸಿರುವ ಗಣ್ಯರಿಗೆ ಹಾಗೂ ಗೋಷ್ಠಿಯಲ್ಲಿ ಭಾಗವಹಿಸಿದವರಿಗೆ ಬ್ಯಾಗ್ ವ್ಯವಸ್ಥೆಯನ್ನ ಮಾಡಿಕೊಟ್ಟಿದ್ದಾರೆ. ಇವರಿಗೂ ಹಾಗೂ ದೇಣಿಗೆ ನೀಡಿದವರಿಗೂ ಅಭಿನಂದಿಸುವುದಾಗಿ ತಿಳಿಸಿದರು. ಎಲ್ಲ ಜಮಾ ಖರ್ಚನ್ನ ಲೆಕ್ಕ ಪರಿಶೋಧಕರಿಂದ ಆಡಿಟ್ ಮಾಡಿಸಿದ ನಂತರದಲ್ಲಿ ಸಮಗ್ರ ಲೆಕ್ಕಪತ್ರವನ್ನ ಸದಸ್ಯರ ಮುಂದೆ ಮಂಡಿಸಲಾಗುವುದು. ಲೆಕ್ಕಪತ್ರದ ವಿಚಾರದಲ್ಲಿ ಕಸಾಪ ಜಿಲ್ಲಾಧ್ಯಕ್ಷ ಬಿಎನ್ ವಾಸರೆಯವರು ಬಹಳ ಕಟ್ಟುನಿಟ್ಟಾಗಿದ್ದಾರೆ ಎಂದು ತಿಳಿಸಿದರು. ಅಧ್ಯಕ್ಷತೆ ವಹಿಸಿದ್ದ ಕನ್ನಡ ಸಾಹಿತ್ಯ ಪರಿಷತ್ತಿನ ಜಿಲ್ಲಾಧ್ಯಕ್ಷ ಬಿಎನ್ ವಾಸರೆ ಮಾತನಾಡಿ, ಉಳವಿಯಲ್ಲಿ ನಡೆದ ಜಿಲ್ಲಾ ಸಮ್ಮೇಳನವು ಅತ್ಯಂತ ಯಶಸ್ವಿಯಾಗಿ ನಡೆದಿದ್ದು, ಈ ಯಶಸ್ವಿ ಸಮ್ಮೇಳನದ ಹಿಂದೆ ದುಡಿದ ಹಾಗೂ ಸಹಕರಿಸಿದ ಜೋಯಿಡಾ ತಾಲೂಕು ಕಸಾಪದ ಎಲ್ಲ ಪದಾಧಿಕಾರಿಗಳನ್ನ, ಆಜೀವ ಸದಸ್ಯರನ್ನ ಹಾಗೂ ತಾಲೂಕಿನ ಎಲ್ಲ ಸಂಘ ಸಂಸ್ಥೆಯವರನ್ನ, ಉಳವಿ ಗ್ರಾಮ ಪಂಚಾಯತ್ ಮತ್ತು ಉಳವಿ ದೇವಸ್ಥಾನ ಕಮಿಟಿಯವರನ್ನ, ಶಿಕ್ಷಕರ ಬಳಗ ಹಾಗೂ ಮಹಿಳಾ ಸಂಘಗಳನ್ನ, ತಾಲೂಕಿನ ಎಲ್ಲ ಆಡಳಿತ ವರ್ಗದವರನ್ನ ಅಭಿನಂದಿಸಿ ಮಾತನಾಡಿ, ಕನ್ನಡ ಸಾಹಿತ್ಯ ಪರಿಷತ್ತು ಸಮ್ಮೇಳನ ಹಾಗೂ ತನ್ನ ಒಟ್ಟಾರೆ ಲೆಕ್ಕಪತ್ರವನ್ನ ಅತ್ಯಂತ ಪಾರದರ್ಶಕವಾಗಿ ಹಾಗೂ ಶಿಸ್ತುಬದ್ಧವಾಗಿ ಇಡಲು ಪ್ರಯತ್ನಿಸುತ್ತಿದೆ. ಉಳವಿಯಲ್ಲಿ ನಡೆದ ಸಾಹಿತ್ಯ ಸಮ್ಮೇಳನದ ಲೆಕ್ಕಪತ್ರವನ್ನ ಕೂಡ ಅಷ್ಟೇ ಅಚ್ಚುಕಟ್ಟುತನದಿಂದ ನಿರ್ವಹಿಸಲಾಗಿದೆ ಎಂದರು. ಪರಿಷತ್ತಿನ ಪ್ರತಿಯೊಂದು ಆರ್ಥಿಕ ವ್ಯವಹಾರ ಪಾರದರ್ಶಕವಾಗಿರುತ್ತದೆ. ಇನ್ನು ಸಮ್ಮೇಳನದ ಸ್ಮರಣ ಸಂಚಿಕೆ ಮುದ್ರಣ ಕಾರ್ಯ ನಡೆಯುತ್ತಿದ್ದು, ಸ್ಮರಣ ಸಂಚಿಕೆಗೆ ಇನ್ನಷ್ಟು ಜಾಹೀರಾತು ಸಂಗ್ರಹಿಸಿ ಕೊರತೆ ಹಣವನ್ನ ಸರಿದೂಗಿಸಲು ಪ್ರಯತ್ನಿಸಲಾಗುವುದು ಎಂದರು. ಲೆಕ್ಕಪತ್ರ ಒಪ್ಪಿಸುವುದು ಕೂಡ ಸಂಘಟನೆ ಮತ್ತು ಸಮ್ಮೇಳನಗಳ ಯಶಸ್ಸಿನ ಭಾಗ ಎಂದು ನಾವು ತಿಳಿದುಕೊಂಡಿದ್ದೇವೆ ಎಂದ ಬಿಎನ್ ವಾಸರೆಯವರು, ಸಮ್ಮೇಳನದ ಯಶಸ್ವಿಗಾಗಿ ಆರ್ಥಿಕ ನೆರವು ನೀಡಿದ ಹಾಗೂ ಹಲವು ರೀತಿಯಲ್ಲಿ ಸಹಕರಿಸಿದ ಪ್ರತಿಯೊಬ್ಬರನ್ನ ಕೂಡ ಹೃದಯ ತುಂಬಿ ಅಭಿನಂದಿಸುವುದಾಗಿ ತಿಳಿಸಿದರು. ಸಭೆಯಲ್ಲಿ ಉಳವಿ ಜಿಲ್ಲಾ ಸಾಹಿತ್ಯ ಸಮ್ಮೇಳನದ ಸ್ವಾಗತ ಸಮಿತಿಯ ಕಾರ್ಯಾಧ್ಯಕ್ಷ ಜೋಯಿಡಾ ತಹಶೀಲ್ದಾರರ ಪ್ರತಿನಿಧಿಯಾಗಿ ಉಪ ತಹಶೀಲ್ದಾರ್ ನಿಂಗಣ್ಣ ಮಾವಿನಮಟ್ಟಿ ಉಪಸ್ಥಿತರಿದ್ದು ಲೆಕ್ಕಪತ್ರ ನಿರ್ವಹಣೆಯ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿದರು. ಸಭೆಯಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತಿನ ಜಿಲ್ಲಾ ಗೌರವ ಕೋಶಾಧ್ಯಕ್ಷ ಮುರ್ತುಜಾ ಹುಸೇನ್, ಕಸಾಪ ಜೋಯಿಡಾ ತಾಲೂಕ್ ಘಟಕದ ಅಧ್ಯಕ್ಷ ಪಾಂಡುರಂಗ ಪಟ್ಗಾರ್, ಕಾರ್ಯದರ್ಶಿ ಭಾಸ್ಕರ್ ಗಾಂವ್ಕರ್, ಪ್ರೇಮಾನಂದ್ ವೇಳಿ, ನಿಕಟಪೂರ್ವ ಅಧ್ಯಕ್ಷ ಸುಭಾಷ್ ಗಾವಡ, ಗಾಂಗೋಡ ಗ್ರಾಮ ಪಂಚಾಯತ್ ಅಧ್ಯಕ್ಷ ಸುಬ್ರಾಯ್ ಹೆಗಡೆ, ಜೋಯಿಡಾ ಗ್ರಾಮ ಪಂಚಾಯತ್ ಸದಸ್ಯ ಮಹೇಂದ್ರ ಹರ್ಚಿಲ್ಕರ್, ಸಾಹಿತಿ ಆನಂದ್ ಗೌಡ, ಸಮಾಜ ಸೇವಕಿ ಶಕುಂತಲಾ ಹಿರೇಗೌಡರ್, ಮುತ್ತಪ್ಪ ವಠಾರ್ ಮುಂತಾದವರು ಭಾಗವಹಿಸಿದ್ದರು.
ಗೋಕರ್ಣಕ್ಕೆ ಬರುವ ಪ್ರವಾಸಿಗರಿಗೆ ಬಾಡಿಗೆ ಬೈಕ್ಗಳ ಲಭ್ಯತೆಯ ಮಾಹಿತಿ ನೀಡುವ ವೆಬ್ಸೈಟ್ನಲ್ಲಿ ಅನಾಮಿಕ ಓರ್ವ ವಂಚಿಸುತ್ತಿರುವ ಪ್ರಕರಣ ಬೆಳಕಿಗೆ ಬಂದಿದೆ.
ಈ ಬಗ್ಗೆ ಯಾವುದೇ ಪೊಲೀಸ್ ದೂರು ದಾಖಲಾಗಿಲ್ಲ ಎಂಬ ಮಾಹಿತಿ ದೊರೆತಿದ್ದು, ಓರ್ವ ಏಳು ಸಾವಿರ ರೂಪಾಯಿ ಕಳೆದುಕೊಂಡಿದ್ದಾನೆ ಎಂದು ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡುತ್ತಿದೆ. ಗೋಕರ್ಣಕ್ಕೆ ಬರುವ ಪ್ರವಾಸಿಗರಿಗೆ ಇಲ್ಲಿ ಲಭ್ಯವಿರುವ ಬಾಡಿಗೆ ಬೈಕ್ಗಳ ಮಾಹಿತಿ ತಿಳಿಸುವ ವೆಬ್ಸೈಟ್ನಲ್ಲಿ ಗ್ರಾಹಕರು ಸೇವೆಗಳ ಗುಣಮಟ್ಟದ ಕುರಿತು ಅಭಿಪ್ರಾಯ ತಿಳಿಸುವ ಅಂದ್ರೆ ಕಾಮೆಂಟ್ ಬಾಕ್ಸ್ನಲ್ಲಿ ಹೇಳುವ ಅವಕಾಶವಿರುವಲ್ಲಿ ಬಾಡಿಗೆ ಬೈಕ್ ಸಾಲುಗಳ ಫೋಟೋಗಳ ಮೇಲೆ ಮೊಬೈಲ್ ಸಂಖ್ಯೆ ನಮೂದಿಸಿ ಆಫ್ ಮೋಡ್ ಮಾಡಲಾಗಿದೆ. ವೆಬ್ಸೈಟ್ನಲ್ಲಿ ಗೋಕರ್ಣದಲ್ಲಿ ದೊರೆಯುವ ವಿವಿಧ ಬಾಡಿಗೆ ಬೈಕ್ಗಳನ್ನು ನೀಡುವ ಮಾಲಕರ ದೂರವಾಣಿ ಸಂಖ್ಯೆ ಸಂಪರ್ಕಕ್ಕೆ ಸಿಗದಿದ್ದಾಗ ಗ್ರಾಹಕರು ಫೋಟೋದ ಮೇಲಿರುವ ಮೊಬೈಲ್ ಸಂಖ್ಯೆಗೆ ಕರೆ ಮಾಡ್ತಾರೆ. ಈ ವೇಳೆ ಯಾವಾಗ ಬೇಕು ಎಂದು ಮಾಹಿತಿ ಪಡೆದು ಮುಂಗಡ ಹಣ ಪಡೆಯುತ್ತಿದ್ದಾರೆ ಎನ್ನಲಾಗಿದೆ. ಹೀಗೆ ಮುಂಗಡ ಪಾವತಿ ಮಾಡಿದ ಪ್ರವಾಸಿಗರು ಇಲ್ಲಿ ಯಾವ ಹೆಸರಿನ ಬಾಡಿಗೆ ಬೈಕ್ ಅಂಗಡಿ ಇದೆಯೋ ಅಲ್ಲಿ ತೆರಳಿ ವಾಹನ ನೀಡುವಂತೆ ಕೇಳ್ತಾರೆ. ಆಗ ಇವರ ಹೆಸರಲ್ಲಿ ಮೋಸ ಮಾಡಿರುವುದು ಪತ್ತೆಯಾಗಿದೆ ಎನ್ನಲಾಗಿದ್ದು, ಗೋಕರ್ಣದ ಎಲ್ಲ ಬೈಕ್ ರೆಂಟೆಡ್ ವೆಬ್ಸೈಟ್ನಲ್ಲಿ ವಿವಿಧ ಹೆಸರುಗಳಲ್ಲಿ ಬೇರೆ ಬೇರೆ ಮೊಬೈಲ್ ಸಂಖ್ಯೆ ನಮೂದಿಸಿ ಫೋಟೋ ಅಪ್ಲೋಡ್ ಮಾಡಲಾಗಿದೆ.
ರಾಜ್ಯಾದ್ಯಂತ ಸಂಚರಿಸುತ್ತಿರುವ ಬಿಜೆಪಿ ವಿಜಯ ಸಂಕಲ್ಪ ರಥಯಾತ್ರೆ ಯಲ್ಲಾಪುರಕ್ಕಾಗಮಿಸಿದ್ದು, ಪಟ್ಟಣದ ಗ್ರಾಮದೇವಿ ದೇವಸ್ಥಾನದಲ್ಲಿ ಸಚಿವ ಹೆಬ್ಬಾರ್ ನೇತೃತ್ವದಲ್ಲಿ ಪೂಜೆ ಸಲ್ಲಿಸಿ ಮೆರವಣಿಗೆಗೆ ಚಾಲನೆ ನೀಡಲಾಯಿತು.
ಯಲ್ಲಾಪುರ ದೇವಿ ದೇವಸ್ಥಾನದ ಮೂಲಕ ಸಾಗಿದ ರಥಯಾತ್ರೆಯಲ್ಲಿ ಸಾವಿರಕ್ಕೂ ಅಧಿಕ ಕಾರ್ಯಕರ್ತರು, ನಾಗರಿಕರು, ಹೆಬ್ಬಾರ್ ಅಭಿಮಾನಿಗಳು ಹೆಜ್ಜೆ ಹಾಕಿದ್ರು. ಮೆರವಣಿಗೆಯಲ್ಲಿ ಸಿದ್ದಿ ಸಮುದಾಯದ ಪಾರಂಪರಿಕ ನೃತ್ಯ, ಡೊಳ್ಳು ಕುಣಿತದ ಮೆರುಗು ತುಂಬಲಾಗಿತ್ತು. ಮೆರವಣಿಗೆ ಸಾಗಿ ಅಂಬೇಡ್ಕರ್ ವೃತ್ತ ತಲುಪಿ ಕಾರ್ಯಕರ್ತರನ್ನ ಉದ್ದೇಶಿಸಿ ನಾಯಕರು ಮಾತುಗಳನ್ನಾಡಿದರು. ಮೆರವಣಿಗೆ ಅಂಬೇಡ್ಕರ್ ವೃತ್ತ ತಲುಪುತ್ತಿದ್ದಂತೆ ಸೇರಿಕೊಂಡ ಬಿಜೆಪಿ ಹಿರಿಯ ನಾಯಕ, ಬೃಹತ್ ಕೈಗಾರಿಕೆ ಮಂತ್ರಿ ಮುರುಗೇಶ್ ನಿರಾಣಿ ಮಾತನಾಡಿ, ರಾಜ್ಯ ವಿಧಾನಸಭೆಯಲ್ಲಿನ ಎಲ್ಲ ಶಾಸಕರು ಮತ್ತು ಸಚಿವರಲ್ಲಿ ಕ್ಷೇತ್ರದ ಜನರ ಬಗ್ಗೆ ಹೆಚ್ಚಿನ ಕಾಳಜಿ, ಅಭಿವೃದ್ಧಿ ಕುರಿತು ತುಡಿತ, ರೈತಾಪಿ ವರ್ಗದ ಏಳಿಗೆಯ ಮಿಡಿತ ಹೊಂದಿರುವ ಏಕೈಕ ನಾಯಕ ಸಚಿವ ಹೆಬ್ಬಾರೆಂದು ಹೆಬ್ಬಾರರ ಬಗ್ಗೆ ಗುಣಗಾನ ಮಾಡಿದ್ರು. ಸಂಕಷ್ಟ ಕಾಲದಲ್ಲಿ ನಮ್ಮ ಸರ್ಕಾರದ ಅಭಿವೃದ್ಧಿ ಕಾರ್ಯಗಳು, ಕೇಂದ್ರದಲ್ಲಿ ಮೋದಿಯವರ ನೇತೃತ್ವ, ರಾಜ್ಯದಲ್ಲಿ ಯಡಿಯೂರಪ್ಪ ಮತ್ತು ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಮುಂದಾಳತ್ವ ಉತ್ತಮ ಆಡಳಿತಕ್ಕೆ ದಾರಿಯಾಗಿದೆ. ಚುನಾವಣೆ ಎನ್ನುವುದು ನಮ್ಮ ಅಭಿವೃದ್ಧಿ ಕಾರ್ಯಗಳ ಮಾನದಂಡವಾಗಿದೆ. ನಮ್ಮ ಪಕ್ಷದ ದೇವ ದುರ್ಬಲ ಕಾರ್ಯಕರ್ತ ಸೈನಿಕರು ಸನ್ನದ್ಧರಾಗಿದ್ದು ಬಿಜೆಪಿ ಗೆಲುವಿಗೆ ಕಂಕಣ ತೊಟ್ಟಿದ್ದಾರೆ ಎಂದು ಸಚಿವ ಹೆಬ್ಬಾರ್ ಹೇಳಿದರು.
ನೋಡೋದಾದ್ರೆ ಚುನಾವಣೆ ಯಾವಾಗಾದರೂ ಬರಲಿ, ನಮ್ಮ ಸೈನಿಕರು ಚುನಾವಣೆ ಎದುರಿಸೋದಕ್ಕೆ ಸಿದ್ಧರಾಗಿದ್ದಾರೆ. ಚುನಾವಣೆ ಎದುರಿಸ್ತೀವಿ, ಭಾರತೀಯ ಜನತಾ ಪಾರ್ಟಿ ಕ್ಷೇತ್ರ ಗೆದ್ದು ಕೊಡ್ತೀವಿ. ಯಾವುದೇ ಕಾರಣಕ್ಕೂ ಕೂಡ ಭಾರತೀಯ ಜನತಾ ಪಾರ್ಟಿ ಈ ಕ್ಷೇತ್ರ ಮಾಡಿರ್ತಕ್ಕಂಥ ಅನೇಕ ಅಭಿವೃದ್ಧಿ ಕೆಲಸ, ನಮ್ಮ ನಾಯಕರಾಗಿರ್ತಕ್ಕಂಥ ನರೇಂದ್ರ ಮೋದಿ ಅವರ ನಾಯಕತ್ವ, ಕರ್ನಾಟಕ ಯಡಿಯೂರಪ್ಪನವರು ಮತ್ತು ಇವತ್ತು ಬಸವರಾಜ ಬೊಮ್ಮಾಯಿ ಅವರ ನೇತೃತ್ವದಲ್ಲಿ ಹತ್ತಾರು ನೂರಾರು ಕೆಲಸಗಳನ್ನ ಮಾಡಿದ್ದೇವೆ.
ರಥಯಾತ್ರೆಯಲ್ಲಿ ಹಿರಿಯ ನಾಯಕ ಪ್ರಮೋದ್ ಹೆಗಡೆ, ಉತ್ತರ ಕನ್ನಡ ಬಿಜೆಪಿ ಜಿಲ್ಲಾಧ್ಯಕ್ಷ ವೆಂಕಟೇಶ್ ನಾಯ್ಕ್ ಸೇರಿದಂತೆ ರಾಜ್ಯ ನಾಯಕರು, ಜಿಲ್ಲಾ ಪ್ರಮುಖರು ಮಾತನಾಡಿದರು. ಭಾರತೀಯ ಜನತಾ ಪಕ್ಷದ ಯಲ್ಲಾಪುರ ಮಂಡಲಾಧ್ಯಕ್ಷ ಗೋಪಾಲಕೃಷ್ಣ ಗಾಂವ್ಕರ್, ಯುವ ನಾಯಕ ವಿವೇಕ್ ಹೆಬ್ಬಾರ್, ಪಕ್ಷದ ಎಲ್ಲಾ ಮೋರ್ಚಾ, ಶಕ್ತಿ ಕೇಂದ್ರ ಬೂತ್ಗಳ ಮಹಿಳಾ ಘಟಕದ ಪ್ರಮುಖರು, ಜನಪ್ರತಿನಿಧಿಗಳು ಉಪಸ್ಥಿತರಿದ್ದರು. ನಂತರ ವಿಜಯ ಸಂಕಲ್ಪ ರಥವು ಬೆಲ್ ರಸ್ತೆಯ ಮೂಲಕ ಸಾಗಿ ಅಂಕೋಲಾ ಕಡೆಗೆ ತೆರಳಿತು. ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, L E D T V, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ ಒನ್ ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. ಜೀರೋ ಪರ್ಸೆಂಟ್ ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ ಎರಡು ಸಾವಿರ ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ ಏಳು ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ ಮೂವತ್ತು ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ ಕೋಡಿಬಾಗ್ ರೋಡ್, ಕಾಜುಬಾಗ್, ಕಾರವಾರ್, ಅಗ್ರಿಕಲ್ಚರ್ ಆಫೀಸ್ ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ ಮೇನ್ ರೋಡ್, ಭಟ್ಕಳ, ಇಂಡಿಯನ್ ಬ್ಯಾಂಕ್ ಎದುರು C P Bazaar road, Sirsi, J S building, J N road, Dandeli, K S building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.